ನಡೆದಂತ ಸಂದರ್ಭದಿಂದ ಅವತ್ತಿನಿಂದಲೂ ಕೂಡ ನಮ್ಮ ಚಿತ್ರರಂಗದ ಪ್ರತಿಯೊಬ್ಬರು ಕೂಡ
Camera sir.
ಕೈಯಲ್ಲಿ ಗುರು.
ಎಚ್ಚೆತ್ತುಕೊಂಡಿದ್ದಾರೆ. ಇವತ್ತು ಅಧಿಕೃತವಾಗಿ ನಾಲ್ಕು ಗಂಟೆಗೆ ನಾವು ನಮ್ಮ ವಾಣಿಜ್ಯ ಮಂಡಳಿಯಲ್ಲಿ ಕಾರ್ಯಕಾರಿ ಸಮಿತಿಯ ಸಭೆಯನ್ನು ಇಟ್ಕೊಂಡಿದ್ದೀವಿ. ಆ ಕಾರ್ಯಕಾರಿ ಸಮಿತಿಯ ಸಭೆಯಲ್ಲಿ ಏನು ತೀರ್ಮಾನ ಆಗುತ್ತೋ, ಹಿರಿಯರೆಲ್ಲ ಸೇರ್ಕೊಂಡು ಏನ್ ತೀರ್ಮಾನ ತಗೊಂತಾರೋ ಆ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀವಿ ಅನ್ನೋದನ್ನ, ಇಡೀ ಚಿತ್ರರಂಗ ಬದ್ಧವಾಗಿರುತ್ತೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ನಾಲ್ಕು ಗಂಟೆಗೆ ಮೀಟಿಂಗ್ ಮುಗಿದಾದ್ಮೇಲೆ ನಮ್ಮ ಅಧ್ಯಕ್ಷರು ಅದನ್ನ ಅಧಿಕೃತವಾಗಿ ತಮಗೆ ತಿಳಿಸ್ತಾರೆ, ಯಾವ ರೀತಿಯಾದಂತಹ ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ.
ಆಮೇಲೆ ತಗೊಳ್ ಬಿಡ.
ಬೇರೆ ಸಂಘ
ಸರ್, ಈಗ ಯಾರು
ಸೈಡ್
ಯಾರೆಲ್ಲ ಅಂತ?
ಸೇರ್ತಾರೆ
ನಮ್ಮ ಇ ಸಿ ಮೆಂಬರ್ಸ್,
ಫ್ರೇಮ್ಗಳು ಎಲ್ಲ.
ಬೇರೆ ಬೇರೆ ಸಂಘದವ್ರಿಗೆ ಯಾರು ಕರೆದಿಲ್ವಾ?
ಸರ್, ಈಗ ಹಿರಿಯರೇ ಸೇರ್ತಾರೆ ಅಂತಂದ್ರಲ್ಲ, ಬೇರೆ ಸಂಘ.
ಮಾಜಿ ಮಾಜಿ ಅಧ್ಯಕ್ಷರುಗಳಿದ್ದಾರೆ, ಮಾಜಿ ಅಧ್ಯಕ್ಷರುಗಳು ಬರ್ತಾರೆ.
ಸರ್, ಈಗ ಕಲಾವಿದರ ಸಂಘದವರು, ಆ, ಈ ಸಂಘಟನೆ ಸಂಘದವರು ಇದರ ಡಿಸಿಷನ್ ತಗೋಬೇಕು ಅಂತ ಹೇಳ್ತಿದ್ರು ನಿನ್ನೆ ವಾಣಿಜ್ಯ ಮಂಡಳಿ ಅಧ್ಯಕ್ಷರು.
ಹಾ
ಸೊ ಅವ್ರನ್ನ ಯಾರನ್ನ ಕರೆಯೋ ಪ್ರಯತ್ನ ಮಾಡ್ತಾ ಇಲ್ವಾ ಹಾಗಿದ್ರೆ?
ಹಾ ಕಲಾವಿದರ ಸಂಘದ ಕಾರ್ಯದರ್ಶಿಗಳು ಕೂಡ ನಮ್ಮ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿರೋದ್ರಿಂದ ಅವರು ಅಕಸ್ಮಾತ್ ಭಾಗವಹಿಸಿದ್ದೇ ನಿಜ ಆದ್ರೆ ಇಲ್ಲಿ ಏನ್ ತೀರ್ಮಾನ ಆಗುತ್ತೋ ಆ ತೀರ್ಮಾನವನ್ನು ಅವರು ಕಲಾವಿದರ ಸಂಘದಲ್ಲಿ ಮಂಡಿಸಿ ಅಲ್ಲಿ ಅವರು ಆ ತೀರ್ಮಾನ ಒಂದು ತೀರ್ಮಾನಕ್ಕೆ ಬರ್ತಾರೆ ಮೇಡಮ್.
ಸರ್, ಕಲಾವಿದರ ಸಂಘದವ್ರು ಯಾರು ನಿಮ್ಮನ್ನು ಸಂಪರ್ಕ ಮಾಡಿದ್ರ ಹೇಗೆ, ಏನ್ ಮಾಡ್ಬೋದು ಅಂತ ಹೇಳಿ ನೀವು
ನಮ್ಮ ಅಧ್ಯಕ್ಷರನ್ನ ಸಂಪರ್ಕ ಮಾಡಿದ್ದಾರೆ ನಮ್ಮ ರಾಕ್ಲೈನ್ ವೆಂಕಟೇಶ್ ಅವರು ಮತ್ತೆ ದೊಡ್ಡಣ್ಣ ಅವರು. ಅಂದ್ರೆ ಯಾವ ರೀತಿಯಾದಂಥದ್ದು ಇದಕ್ಕೊಂದು ಒಂದು ಅಂತಿಮ ತಾರ್ಕಿಕ ಅಂತ್ಯವನ್ನ ಕಾಣಿಸ್ಬೇಕು ಅನ್ನೋ ಉದ್ದೇಶಕ್ಕೆ. ಬಟ್ ಎಲ್ಲದಕ್ಕಿಂತ ಮುಖ್ಯವಾಗಿ ಇದು ಕಾನೂನಿನ ಅಂಗಳದಲ್ಲಿ ಇರೋದ್ರಿಂದ ಕಾನೂನಿನ ಅಂಗಳದಲ್ಲಿ ಇರೋದ್ರಿಂದ ನಾವು ಯಾವುದೇ ರೀತಿಯಾದಂತಹ ತೀರ್ಮಾನಕ್ಕೆ ನಾವು ಬರಕ್ಕಾಗಲ್ಲ. ಒಟ್ಟಾರೆ ಚಿತ್ರರಂಗ ಮತ್ತೆ ಕಾರ್ಯಕಾರಿ ಸಮಿತಿಯ ಸಭೆ ಏನು ತೀರ್ಮಾನ ತಗೊಳುತ್ತೋ ಅದಕ್ಕೆಲ್ಲರೂ ಕೂಡ ಬದ್ಧರಾಗಿರ್ಬೇಕಾಗ್ತದೆ, ಎಲ್ಲ ಅಂಗ ಸಂಸ್ಥೆಯವರು ಕೂಡ.
ನಿರ್ಮಾಪಕ ಸಂಘದ ಅಧ್ಯಕ್ಷರಾಗಿ ನೀವು ಭಾಗಿಯಾಗ್ತೀರಾ ಸಂಜೆ ಸಭೆಗೆ ಹಂಗಾರೆ?
ಯಾಕಂದ್ರೆ
ಆಗ್ಲೇಬೇಕು ಸರ್. ನಾನೊಬ್ಬ ಕಾರ್ಯಕಾರಿ ಸಮಿತಿ ಸದಸ್ಯನೂ ಕೂಡ ಹೌದು.
ಎಸ್ ಎಸ್
ಸರ್, ಈಗ ಒಂದು ಬ್ಯಾನ್ ಮಾಡ್ಬೇಕಾ ಬೇಡವಾ ಅನ್ನೋ ಒಂದು ವಿಚಾರ ಕೇಳಿ ಬರ್ತಾ ಇರುವಂತದ್ದು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಇವತ್ತಿನ ಮೀಟಿಂಗ್ ಅಲ್ಲಿ ಏನಾದ್ರು ಡಿಸ್ಕಷನ್ ಆಗುತ್ತಾ?
ದಯಮಾಡಿ ಮೇಡಮ್, ಯಾವುದೇ ಕಾರಣಕ್ಕೂ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಬ್ಯಾನ್ ಅಂತಕ್ಕಂಥ ಪದವನ್ನ ಯಾರು ಯಾರ ಮೇಲೆ ಬಳಸಕ್ಕಾಗಲ್ಲ ಮೇಡಮ್. ನಾನು ನಿನ್ನೆನೂ ಕೂಡ ಒಂದು ವಾಹಿನಿಯಲ್ಲಿ ಅದನ್ನ ಹೇಳಿದ್ದೀನಿ. ಏನಪ್ಪಾ ಅಂದ್ರೆ ನಾವು ಅಸಹಕಾರ ಅಂತಕ್ಕಂಥದ್ದನ್ನ ವ್ಯಕ್ತಪಡಿಸ್ಬೋದು, ಅಸಹಕಾರ ಚಳುವಳಿ ಅಂತ ಮಾಡ್ಕೋಬೋದೇ ವಿನ ನಾವು ಬ್ಯಾನ್ ಅನ್ನೋ ಪದವನ್ನ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಬ್ಯಾನ್ ಮಾಡೋ ಅವಶ್ಯಕತೆನೂ ಇಲ್ಲ. ಆಮೇಲೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅದು ಇಲ್ಲ.
ಸರ್, ಏನಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಏನಂದ್ರೆ, ನೀವು ಹಿಂದೆ ಒಬ್ಬ ಒಂದಿಬ್ರು ನಟಿಗೆ ಜೊತೆಗೆ ಒಂದಿಷ್ಟು ಹೀರೋಗಳಿಗೆ ಈ ತರ ಬ್ಯಾನ್ ಅಂತ ಹೇರಿಕೆ ಮಾಡಿ ಆಮೇಲೆ ವಾಪಸ್ ತಗೊಂಡಿದ್ದಿದೆ.
ಹ್ಮ್ ಹಾ
ದೊಡ್ಡವ್ರು ಹೇಳಿದ್ಮೇಲೆ ಬ್ಯಾನ್ ಮಾಡಕ್ಕಾಗಲ್ಲ ಅಂತ ಅಂಬರೀಶ್ ಸರ್ ಬಂದು ಹೇಳಿದ್ಮೇಲೆ ಈ ತರದೆಲ್ಲ ಇದೆ. ಈ ವಿಚಾರಕ್ಕೆ ಪಾರ್ವತಮ್ಮ ಈ ತ ಈ ತರ ಯಾಕೆ ಈಗ ಯಾಕೆ ಮೀನಾಮೇಷ ಅಂತ
ಪಾರ್ವತಕ್ಕ ಅವರು ಪಾರ್ವತಕ್ಕ ಅವರು ಹೇಳಿದ್ರು, ಅಂಬರೀಷ್ ಅಣ್ಣನು ಹೇಳಿದ್ರು. ಅವಾಗ ಅವಾಗ ಆಗಿರ್ತಕ್ಕಂಥ ತಪ್ಪನ್ನ ತಿರುಗಿ ತಪ್ಪು ಮಾಡ್ಬೇಕಾ ಮೇಡಮ್? ಅವಾಗ ಒಂದ್ಸರಿ ಬ್ಯಾನ್ ಅಂತ ಹೇಳಿ ಅದನ್ನ ಹಿಂಪಡೆದಿದ್ದಾಗಿದೆಯಲ್ವಾ, ತಿರುಗಿ ತಿರುಗಿ ಅದನ್ನೇ ತಪ್ಪು ಮಾಡಕ್ ಆಗ್ತದ? ಸೊ ಆ ತಪ್ಪುಗಳನ್ನ ನಾವು ಮಾಡಲ್ಲ. ಅದನ್ನ ಕೂಲಂಕುಷವಾಗಿ ಕ್ರಮ ಅಂದ್ರೆ ಅಸಹಕಾರ.
ಅಟ್ಲೀಸ್ಟ್ ಈಗ ಒಂದು ಕ್ರಮ ತಗೋಬೋದಲ್ಲ ಸರ್? ಕ್ರಮ ತಗೋಬೋದಲ್ಲ ಸರ್ ಅಟ್ಲೀಸ್ಟ್?
ಕ್ರಮ ಅಂದ್ರೆ ನೀವು ಯಾವ ರೀತಿ ತಗೊಳಕ್ ಸಾಧ್ಯ? ಕ್ರಮ ತಗೊಳೋದಕ್ಕೆ ಕಾನೂನಿದೆ, ಪೊಲೀಸ್ ಇದ್ದಾರೆ, ನ್ಯಾಯಾಲಯ ಇದೆ, ಅವ್ರು ತಗೊಂತಾರೆ ಕ್ರಮನ. ಅವ್ರು ತಗೊಂಡಾದ್ಮೇಲೆ ನಾವು ಯಾವ ರೀತಿ ತಗೋಬೇಕು ಅನ್ನೋದನ್ನ ನಾವು ತೀರ್ಮಾನ ತಗೊಂಡು ಮಾಡ್ತೀವಿ.
ಸರ್, ಈಗ ಅಸಹಕಾರದ ಪ್ರಕ್ರಿಯೆ ಹೆಂಗೆ, ಏನ್ ಏನ್ ಮಾಡಲ್ಲ ಅಂತ?
ಅಸಹಕಾರದ ಪ್ರಕ್ರಿಯೆ ನಾನು ಪರ್ಟಿಕ್ಯುಲರ್ ಆಗಿ ಒಬ್ಬರ ಬಗ್ಗೆ ಹೇಳ್ತಾ ಇಲ್ಲ ಮೇಡಮ್. ಚಿತ್ರರಂಗದಿಂದ ಅಸಹಕಾರ ಅನ್ನೋಂಥದ್ದು ಇದು.